ಸರ್, Ramanagara ಜಿಲ್ಲೆ ಮಾಜಿ ಸಿಎಂ ಕೇಂದ್ರದ ಸಚಿವರಂತ ಎಚ್ ಡಿ ಕುಮಾರಸ್ವಾಮಿ ಅವರ ಕನಸಿನ ಕೂಸ. ಎರಡ್ ಸಾವಿರದ ಏಳರಲ್ಲಿ ಆಗಸ್ಟ್ ಇಪ್ಪತ್ತ್ ಮೂರರಂದು ಬೆಂಗಳೂರು ಗ್ರಾಮಾಂತರದಿಂದ ಬದಲಾವಣೆಯಾಗಿ Ramanagara ಜಿಲ್ಲೆ ಉದಯ ಆಗುತ್ತೆ. ಈಗ ಕುಮಾರಸ್ವಾಮಿ ಅವರಿಗೆ ಟಕ್ಕರನ್ನ ಕೊಟ್ಟು ಹದಿನೆಂಟು ವರ್ಷಗಳ ನಂತರ ಈಗ Ramanagara ಹೆಸರನ್ನ, ರಾಮನ ಹೆಸರಲ್ಲಿರುವಂತಹ Ramanagara ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡಿದ್ದಾರೆ.
ಅದರಿಂದ ಏನು ಉಪಯೋಗ? ಏನ್ ಟಕ್ಕರ್ ಕೊಟ್ಟು ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರದ್ದು ಇದರಿಂದ ಅವರ ಗೌರವ ಕಡಿಮೆ ಆಗುವಂಥದ್ದು ಯಾವುದೂ ಇಲ್ಲ. ಯಾವತ್ತು ಅವ್ರ ಗೌರವ ಜಾಸ್ತಿ ಆಯಿತು, ಇಡೀ ಬೆಂಗಳೂರು ಗ್ರಾಮಾಂತರವನ್ನ ವಿಭಜನೆ ಮಾಡಿ Ramanagara ಅಂತೇಳಿ ಹೆಡ್ ಕ್ವಾರ್ಟರ್ ಮಾಡಿ ಜಿಲ್ಲೆ ಕೇಂದ್ರ ಮಾಡಿ ಕಂಪ್ಯಾಕ್ಟ್ ಆಗಿರ್ತಕ್ಕಂಥ ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ತಾಲೂಕುಗಳಿಗಿದ್ದದ್ದ ಈಗ ಐದು ಅಂತ ಒಂದು ಆರೋಳ್ಳಿ ಒಂದು ತಾಲೂಕು ಸೇರಿಕೊಂಡು ಬಹಳ ಅಚ್ಚುಕಟ್ಟಾಗಿ ನಡೀತಾ ಇರ್ತಕ್ಕಂಥ ಈ ಜಿಲ್ಲೆ ಹೆಸರು ಬದಲಾವಣೆಯಿಂದ ನಾವೇನೋ ಈ ಜಿಲ್ಲೆಗೆ ಅನುಕೂಲ ಮಾಡಿದ್ದೀವಿ ಅಂದ್ರೆ ಅದು ಅವರ ಮೂರ್ಖತನ. ಇದರಿಂದ ಯಾವ ನಮ್ಮ ಜಿಲ್ಲೆಯ ಸಾಮ್ ಶ್ರೀಸಾಮಾನ್ಯನಿಗೂ ಇದರಿಂದ ಅನುಕೂಲ ಇಲ್ಲ. ಆದ್ರೆ ಅದರಿಂದ ಏನಾಗ್ತದೆ ಅಂತ ಇವ್ರು ಚರ್ಚೆ ಮಾಡಲಿ, ತಿಳಿಸ್ಲಿ. ನಮ್ಮ ಜಿಲ್ಲೆಗೆ ಒಂದೇ ಹೇಳ್ತಾರೆ, ನಮ್ಮ ಮೌಲ್ಯ ಜಾಸ್ತಿ ಆಗ್ತದೆ. ಹೆಂಗ್ ಯಾವ ತರ ಮೌಲ್ಯ ಜಾಸ್ತಿ ಆಗ್ತದೆ ಅಂತ ಅದ್ರ ತಿಳಿಸ್ಬೇಕಲ್ವಾ? ನಮ್ಮ ಆಸ್ತಿ ಮೌಲ್ಯ ಜಾಸ್ತಿ ಆಗುತ್ತೆ, ನಮ್ಮ ಗೌರವ ಜಾಸ್ತಿ ಆಗುತ್ತೆ, ಹೆಂಗಿಂದ ಯಾವ್ದು ಯಾವ ರೀತಿ ಆಗ್ತದೆ ಅನ್ನೋದನ್ನ ಇವ್ರು ತಿಳಿಸ್ಬೇಕಲ್ವಾ? ಇದು ನಮ್ಮ ಪ್ರಶ್ನೆ.
ಓಕೆ, ಈಗ ನಿಮ್ ನಿಮ್ಮ ಸ್ಟ್ಯಾಂಡ್ ಏನಿರುತ್ತೆ ಮುಂದೆ? ನಿಮ್ಮ ಏನಾದರೂ ಹೋರಾಟ ಇರುತ್ತಾ ಅಥವಾ ಏನಿರುತ್ತೆ ಸರ್ ನಿಮ್ಮ ಸ್ಟ್ಯಾಂಡ್ ಈ ವಿಚಾರವಾಗಿ?
ನಮ್ಮ ಸ್ಟ್ಯಾಂಡು ಏನಿಲ್ಲ, ಸಂಪೂರ್ಣ ಸರ್ವಾಧಿಕಾರ ಅವ್ರಿಗೆ, ಏನ್ ಬೇಕಾದ್ರೂ ಮಾಡಲಿ. ಮುಂದೆ ಜನ ತೀರ್ಮಾನ ಮಾಡ್ತಾರೆ. ನಮ್ಮ ಸರ್ಕಾರ ಬಂದಾಗ ಅದಕ್ಕೆ ಶಾಶ್ವತವಾಗಿ ಏನು ಮಾಡಬೇಕು ಅದನ್ನು ಮಾಡೋಕ್ಕೆ ನಮ್ಮ ನಾಯಕರ ಹತ್ರ ನಾವು ಚರ್ಚೆ ಮಾಡಬೇಕಂತ ಅನಿವಾರ್ಯತೆ ಇದೆ, ಅವಶ್ಯಕತೆ ಇದೆ. ಜನ ಏನು ಹೇಳ್ತಾರೆ ಮುಂದೆ ಈ ಜಿಲ್ಲೆ ಜನ Ramanagara ಸರಿನಾ ಬೆಂಗಳೂರು ದಕ್ಷಿಣ ಅಂತ ಸರಿನಾ ಅಂತ ಈ ಜಿಲ್ಲೆಯ ಜನಕ್ಕೆ, ಈ ಜಿಲ್ಲೆಯ ಶ್ರೀಸಾಮಾನ್ಯನಿಗೋಸ್ಕರ, ಅವರ ಒಳ್ಳೆದಕ್ಕೋಸ್ಕರ ನಾವಿದ್ದೇವೆ. ಅದು ಮುಂದಿನ ದಿವಸದಲ್ಲಿ ಇದು ಬದಲಾವಣೆ ಆಗುತ್ತೆ, ಹಾಗೆ ತೀರ್ತದೆ.
ಅಲ್ಲ ಸರ್, ನಮ್ಮ ಸರ್ಕಾರ ಬಂದ್ರೆ ಇದರ ಹೆಸರು ಮತ್ತೆ ಬದಲಾವಣೆ ಆಗುತ್ತೆ.
ನಮ್ಮ ನಾಯಕರು ಹೇಳಿದ್ದಾರೆ ಇದು ಜಾಸ್ತಿ ದಿನ ಉಳಿಯೋದಿಲ್ಲ ಅಂತ. ಕೇವಲ ಬೆಂಗಳೂರು ದಕ್ಷಿಣ ಅನ್ನೋದು ಒಂದು ವರ್ಷ ಉಳಿಬೋದು ಅಂತ ಜನ ತೀರ್ಮಾನ ಮಾಡ್ತಾರೆ. ಅದೆಷ್ಟು ದಿನ ಉಳಿತದೆ? ಆವಾಗ ಬೆಂಗಳೂರು ದಕ್ಷಿಣ ಬೇಕಾ ಇವ್ರಿಗೆ, ಬೆಂಗಳೂರು ಉತ್ತರ ಬೇಕಾ? ಇವತ್ತು ಏನಾಗಿದೆ ನಮ್ಮ ಜಿಲ್ಲೆಯಲ್ಲಿ? ಮಾನ್ಯ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಪಾಪ ಅವ್ರಿಗೆ ಈ ರೂರಲಲ್ಲಿ ಓಡಾಡಿ ಅನುಭವ ಇಲ್ಲ. ಈ ಗ್ರಾಮಾಂತರ ಪ್ರದೇಶಕ್ಕೆ ಅವ್ರನ್ನ ಮಂತ್ರಿ ಮಾಡಿಬಿಟ್ಟು ಇವರು ಸಿಟಿಲಿ ಮಂತ್ರಿ ಆದರು. ಇಲ್ಲಿ ಎಲೆಕ್ಷನ್ ಮುಂಚೆ ಹೇಳಿದ್ರು ಈ ಜಿಲ್ಲೆಯ ಪ್ರತಿ ಇಂಚಿಂಚು ನನಗೆ ಗೊತ್ತು, ಈ ಜಿಲ್ಲೆ ಅಭಿವೃದ್ಧಿ ಮಾಡ್ತೀನಿ ಅಂತ ಭಾಷಣ ಮಾಡಿದ್ರು. ಇವತ್ತೇನಾಗ್ತಾ ಇದೆ? ಇವತ್ತು ನೀವು ನಂಬಲಿಕ್ಕೂ ಅಸಾಧ್ಯ. ಈ ನಮ್ಮ ಜಿಲ್ಲೆನಲ್ಲಿ K S R T C, B M T C ಡ್ರೈವರ್ಗಳು ಕೆಲಸ ಮಾಡ್ತಿಲ್ಲ, ಎಲ್ಲ ಟ್ರಾನ್ಸ್ಫರ್ಗಳು ತಗೊಂಡು ಹೋಗ್ತಾವ್ರೆ. ಒಂದೊಂದು ಡಿಪೋನಲ್ಲಿ ಐವತ್ತು ಜನ ಅರವತ್ತು ಜನ ಡ್ರೈವರ್ಸು ಕಂಡಕ್ಟರ್ಗಳು ಶಾರ್ಟೇಜ್ ಇದೆ. ಬಸ್ಗಳು ಓಡ್ತಾ ಇಲ್ಲ ನಮ್ಮ ಜಿಲ್ಲೆಯಲ್ಲಿ.
ಇವ್ರಿಗೆ ಪರಿಜ್ಞಾನ ಇದೆಯಾ? ಇದನ್ನ ಅಭಿವೃದ್ಧಿ ಅನ್ನೋದು? ಒಂದೊಂದು ಜಿಲ್ಲೆ, ಒಂದೊಂದು ಡಿಪೋನಲ್ಲಿ ಮೂವತ್ತು ಬಸ್ಸು ನಲ್ವತ್ತು ಬಸ್ಸು ಕೆಟ್ಟು ನಿಂತಿದ್ದಾವೆ. ಅವ್ರಿಗೆ ಡೀಸೆಲ್ ಹಾಕಕ್ ಕಾಸಿಲ್ಲ, ಟೈರ್ ಹಾಕ, ಹೊಸ ಟೈರ್ ಎಲ್ಲ ರೀಬೆಲ್ಟ್ ಮಾಡಿ ಟೈರ್ ಹಾಕಿ ಗಾಡಿಗಳು ಓಡ್ಸಕ್ಕೆ ಇವ್ರ ಕೈಲಿ ಶಕ್ತಿ ಇಲ್ಲ. ಜನ ಪರದಾಡ್ತಾವ್ರೆ. ಎಷ್ಟು ಅಭಿವೃದ್ಧಿ ಆಗ್ಬೇಕು ನಮ್ಮ ಜಿಲ್ಲೆ ಇನ್ನು? ಇವತ್ತು ಸರ್ಕಾರ ಸಂಪೂರ್ಣವಾಗಿ ಇವ್ರಿಗಿದೆ, ಅಭಿವೃದ್ಧಿ ಮಾಡಿ. ನೀವು ಬರೀ ಹೆಸರು ಕೊಟ್ಬಿಟ್ಟು ತಕ್ಷಣ ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ನೀವು ಎದೆ ತಟ್ಕೊಳ್ಳೋದಾದ್ರೆ ಅದು ಏನ್ ಸಾಧ್ಯ, ಯಾಗಿಂದ ಯಾವ ರೀತಿ ಸಾಧ್ಯ ಅನ್ನೋದನ್ನ ತಿಳಿಸ್ಬೇಕಲ್ವಾ?
ಇದಿಷ್ಟು ಕೂಡ ಜೆಡಿಎಸ್ನ ಮಾಜಿ ಶಾಸಕರಾದಂಥ Manjunath ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, ಟಿವಿ ನೈನ್, Ramanagara.